ಮೂಲ ಜಾತಿ ಹೊಲಿಯ ಎಂದು ನಮೂದಿಸಲು ಮನವಿ. ಚಿಂತಾಮಣಿ ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ಜಾರಿಗಾಗಿ ಹೊಸದಾಗಿ ಸಮೀಕ್ಷೆ ನಡೆಸಲು ಗಣತಿದಾರರು ಮನೆ ಮನೆಗೂ ಬಂದಾಗ ಆದಿ ಕರ್ನಾಟಕ ಅಥವಾ ಆದಿ ದ್ರಾವಿಡ ಜನತೆಯಲ್ಲಿ ತಮ್ಮ ಮೂಲ ಜಾತಿ ಹೊಲಿಯ ಅಥವಾ ಮಾದಿಗ ಎಂಬುದನ್ನು ಕಡ್ಡಾಯವಾಗಿ ಬರೆಸಬೇಕು ಎಂದು ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ನಡಂಪಲ್ಲಿ ಶ್ರೀನಿವಾಸ್ ತಿಳಿಸಿದರು. ಛಲವಾದಿ ಮಹಾಸಭಾವು ನಗರದ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಸರ್ಕಾರದಿಂದ ಪರಿಶಿಷ್ಟ ಜಾತಿಗೆ ಶೇಕಡಾ ಹದಿನೈದರಷ್ಟು ಮೀಸಲಾತಿ ಇತ್ತು. ಅದರಲ್ಲಿ ಸುಮಾರು ನೂರ ಒಂದು ಜಾತಿಗಳಿದ್ವು. ಜಾತಿಗಳಿಗನುಗುಣವಾಗಿ ಒಳ ಮೀಸಲಾತಿ ನೀಡಬೇಕು ಎಂಬ ಬೇಡಿಕೆ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದಲ್ಲಿ ಆರಂಭವಾಯಿತು. ಹಲವಾರು ವರ್ಷಗಳ ನಂತರ ಕರ್ನಾಟಕದಲ್ಲೂ ಈ ಬೇಡಿಕೆ ಪ್ರಬಲವಾಯಿತು. ಈ ಬಗ್ಗೆ ಸಮಗ್ರ ಸಮೀಕ್ಷೆಗಾಗಿ ಎಸ್ಎಂ ಕೃಷ್ಣ ಮುಖ್ಯಮಂತ್ರಿಯಾಗಿದ್ದ ಕಾಲದಲ್ಲಿ ಸದಾಶಿವ ಆಯೋಗವನ್ನು ರಚಿಸಲಾಯಿತು ಎಂದರು. ರಾಜ್ಯದಲ್ಲಿ ಹೊಲೆಯ ಮತ್ತು ಮಾದಿಗ ಉಪಜಾತಿಗಳ ಕುರಿತು ಸಾಕಷ್ಟು ಗೊಂದಲಗಳು ಕಂಡುಬಂದವು. ನಾಲ್ಕು ರೆವೆನ್ಯೂ ವಿಭಾಗದಲ್ಲಿ ಒಂದೊಂದು ರೀತಿಯಲ್ಲಿ ಜಾತಿ ಮತ್ತು ಉಪಜಾತಿಗಳಿದ್ವು. ಒಂದು ರೆವೆನ್ಯೂ ವಿಭಾಗದಲ್ಲಿ ಒಂದೊಂದು ರೀತಿಯಲ್ಲಿ ಕರೆಯಲಾಗ್ತಿತ್ತು. ಒಂದು ವಿಭಾಗದಲ್ಲಿ ಮಾದಿಗ ಎಂದು ಕರೆದ್ರೆ ಮತ್ತೊಂದು ವಿಭಾಗದಲ್ಲಿ ಹೊಲಿಯ ಎಂದು ಕರೆಯುತ್ತಿದ್ರು. ಗೊಂದಲ ಪರಿಹಾರಕ್ಕಾಗಿ ಎರಡು ಜಾತಿಗಳ ಸಚಿವರು, ಮುಖಂಡರು ಪಕ್ಷಾತೀತವಾಗಿ ಸಭೆಗಳನ್ನು ನಡೆಸಿದ್ರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೊಂದಿಗೆ ಚರ್ಚೆ ನಡೆಸಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗವನ್ನು ರಚಿಸಲಾಯಿತು. ಎರಡು ಜಾತಿಗಳ ಗೊಂದಲವನ್ನ ನಿವಾರಿಸಲು ನಿರ್ದಿಷ್ಟ ಅವಧಿಯೊಳಗೆ ಮತ್ತೊಮ್ಮೆ ಸಮೀಕ್ಷೆ ನಡೆಸಲು ಸೂಚಿಸಿದೆ. ಸರ್ಕಾರ ಒಪ್ಪಿಕೊಂಡು ಇದೇ ಮಾಹಿಯ ಆರರಿಂದ ಸಮೀಕ್ಷೆ ಆರಂಭವಾಗಿದೆ ಎಂದರು. ಸಮೀಕ್ಷೆ ನಡೆಸಲು ಗಣತಿದಾರರು ಮನೆ ಮನೆಗೂ ಬಂದಾಗ ಕಡ್ಡಾಯವಾಗಿ ಮೂಲ ಜಾತಿಯನ್ನ ಬರೆಸಬೇಕು. ಎರಡು ಜಾತಿಗಳು ಒಂದೇ ಕುಟುಂಬಸ್ಥರು, ವಿಭಕ್ತ ಕುಟುಂಬದ ಸಹೋದರರಂತೆ ಈಗ ಬೇರೆ ಬೇರೆಯಾಗುತ್ತಿದ್ದೇವೆ. ಯಾವುದೇ ಭಿನ್ನಾಭಿಪ್ರಾಯಗಳು ಬೇಡ, ಅನ್ಯೋನ್ಯವಾಗಿ ನಡೆದುಕೊಳ್ಳಬೇಕು ಎಂದು ಮನವಿ ಮಾಡಿದರು. ಕೈವಾರ ಮಂಜುನಾಥ್ ಮಾತನಾಡಿ, ನಾವು ಸಹ ಮೊದಲಿನಿಂದಲೂ ಛಲವಾದಿ ಮಹಾಸಭಾ ಅಡಿಯಲ್ಲಿ ಸಂಘಟಿತರಾಗಿದ್ದೇವೆ. ಯಾವುದೇ ಮನಸ್ತಾಪವಿಲ್ಲದಂತೆ ನಿಖರವಾದ ಮಾಹಿತಿ ಸಂಗ್ರಹಕ್ಕಾಗಿ ಸೂಕ್ತ ಜಾತಿಯ ಮಾಹಿತಿ ನೀಡುವಂತೆ ಮನವಿ ಮಾಡಿದರು. ಈ ವೇಳೆ ಮುಖಂಡರಾದ ಉಮೇಶ್, ಕಲ್ಲಹಳ್ಳಿ ನಂಜುಂಡಪ್ಪ, ರವೀಂದ್ರ, ಪ್ರಭಾಕರ ಬಾಬು, ಮಾಳಪಲ್ಲಿ ರಾಜಣ್ಣ, ರೋಹಿಲ್, ಕರಿಯಪಲ್ಲಿ ಶ್ರೀನಾಥ್, ಚನ್ನಕೇಶಪುರ ಕೃಷ್ಣಪ್ಪ, ವೆಂಕಟೇಶಪ್ಪ ಸೇರಿದಂತೆ ಮತ್ತಿತರರು ಭಾಗವಹಿಸಿದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಇದ್ದಾರೆ ಅಂತಕ್ಕಂಥ ಸಮೀಕ್ಷೆಯನ್ನು ಕೈಗೊಂಡಾಗ ಕೆಲವು ಗೊಂದಲಗಳು ರಾಜ್ಯಾದ್ಯಂತ ಕಂಡು ಬರ್ತವೆ. ಕಾರಣ, ಈ ಕರ್ನಾಟಕ ರಾಜ್ಯವನ್ನು ನಾವು ನಾಲ್ಕು ಭಾಗಗಳಾಗಿ, ರೆವಿನ್ಯೂ ಭಾಗಗಳಾಗಿ ವಿಂಗಡಣೆ ಮಾಡಿದ್ದೀವಿ. ಒಂದೊಂದು ರೆವಿನ್ಯೂ ಭಾಗದಲ್ಲಿ ಕೂಡ ನಮ್ಮ ಜಾತಿ, ನಮ್ಮ ಸಹೋದರರ ಜಾತಿ ಮಾದಿಗ ಜಾತಿ ಮತ್ತು ನಮ್ಮ ಹೊಲೆಯರ ಜಾತಿ ಒಂದೊಂದು ರೆವಿನ್ಯೂ ಡಿವಿಷನ್ನಲ್ಲಿ ಒಂದೊಂದು ರೀತಿಯಲ್ಲಿ ಗುರುತಿಸಿಕೊಂಡಿದೆ. ಉದಾಹರಣೆಗೆ, ಉತ್ತರ ಕರ್ನಾಟಕದಲ್ಲಿ ಛಲವಾದಿಗಳಂದರೆ ನಾವಾಗಿದ್ದೀವಿ, ಹೊಲೆಯರಾಗಿದ್ದೀವಿ. ಮಾದಿಗರಂದರೆ ನಮ್ಮ ಸಹೋದರ ಜಾತಿ ಮಾದಿಗರಾಗಿದ್ದಾರೆ. ಇನ್ನು ಓಲ್ಡ್ ಮೈಸೂರು ಏರಿಯಾ ಅಂದರೆ ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಚಿತ್ರದುರ್ಗ ಕೆಲವು ಭಾಗಗಳು ಈ ಕಡೆ.
ಏಕೆ ಎಡಿ ಆಗಿದ್ದಾರೆ, ಎಡಿ ಏಕೆ ಆಗಿದ್ದಾರೆ ಅಂದರೆ ಆದಿ ಕರ್ನಾಟಕ ಮತ್ತು ಆದಿ ದ್ರಾವಿಡ. ಉದಾಹರಣೆಗೆ ಎರಡು ಸಾವಿರದ ಏಳರ ಹಿಂದೆ ಅಖಂಡ ಕೋಲಾರ ಇದ್ದಾಗ ಎರಡು ಉಪವಿಭಾಗಗಳಿತ್ತು. ಒಂದು ಉಪವಿಭಾಗ ಬಂದು ಚಿಕ್ಕಬಳ್ಳಾಪುರ, ಮತ್ತೊಂದು ಉಪವಿಭಾಗ ಬಂದು ಕೋಲಾರ. ಈ ಭಾಗದಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಉಪವಿಭಾಗದಲ್ಲಿ ಆದಿ ಕರ್ನಾಟಕ ಅಂತಂದರೆ ನಮ್ಮ ಸಹೋದರ ಜಾತಿಯಾದಂಥ ಮಾದಿಗರಾಗಿದ್ದರು, ಆದಿ ದ್ರಾವಿಡರ ಅಂತಂದರೆ ನಮ್ಮ ಜಾತಿಯಾದಂಥ ಒಳಿಯರಾಗಿದ್ದರು. ಈ ಉಪವಿಭಾಗದಲ್ಲಿ ಕೋಲಾರ ಉಪವಿಭಾಗದಲ್ಲಿ ಮಾಲೂರು, ಮುಳಬಾಗಿಲು, ಶ್ರೀನಿವಾಸಪುರ, ಬಂಗಾರಪೇಟೆ ಈ ಪ್ರಾಂತ್ಯದಲ್ಲಿ, ಕೆ ಜಿ ಎಫ್ ಈ ಭಾಗದಲ್ಲಿ ಆದಿ ದ್ರಾವಿಡ ಅಂತಂದರೆ ನಮ್ಮ ಸಹೋದರ ಜಾತಿಯಾದಂಥ ಮಾದಿಗರಾಗಿದ್ದರು, ಆದಿ ಕರ್ನಾಟಕ ಅಂದರೆ ನಮ್ಮ ಜಾತಿಯಾದಂಥ ಒಲಿಯರಾಗಿದ್ದರು. ಈ ಗೊಂದಲಗಳು ಬಂದಿದ್ದರಿಂದ ಏನು ಈ ಆಯೋಗ, ಸದಾಶಿವ ಆಯೋಗ ಫುಲ್ ಏನು ಸ್ಟ್ಯಾಟಿಸ್ಟಿಕ್ಸ್ನ ತಗೊಳ್ಳೋಕ್ಕೆ ಕಷ್ಟ ಆಯಿತು. ಆದರೂ ಕೂಡ ಯಾವುದೋ ಒಂದು ರೀತಿಯಲ್ಲಿ ಒಂದು ಆಯೋಗ ಅದು ಒಂದು ವರದಿಯನ್ನು ಸರ್ಕಾರಕ್ಕೆ ಒಪ್ಪಿಸಿದ್ದು ಆಯಿತು. ಅದು ಚರ್ಚೆಗಳು ಬಂತು. ನಮ್ಮ ನಮ್ಮದೇ ಸಮುದಾಯದ ಮುಖಂಡರು, ಸಚಿವರು ಮೊನ್ನೆ ಕೆ ಚಿನ್ನಪ್ಪನವರು, ಖರ್ಗೆ ಸಾಹೇಬರು, ಪರಮೇಶ್ವರ್ ಸಾಹೇಬರು, ಪ್ರಿಯಾಂಕ್ ಖರ್ಗೆ ಅವರು, ತಿಮ್ಮಾಪುರವರು ಮತ್ತು ಕಾರಜೋಳರವರು, ನಮ್ಮ ಎರಡು ಜಾತಿಗಳನ್ನು ಪ್ರತಿನಿಧಿಸ್ತಕ್ಕಂಥ ವಿವಿಧ ಪಕ್ಷಗಳಲ್ಲಿ ಗುರುತಿಸ್ಕೊಂಡಿದ್ದಂಥ ನಮ್ಮ ಸಮುದಾಯದ ಮುಖಂಡರು ಕೂಡ ಅನೇಕ ಬಾರಿ ಚರ್ಚೆಗಳು ಮಾಡಿ ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ದನ್ನು ಚರ್ಚೆಗಳಾಯಿತು. ಮತ್ತು ನಮ್ಮ ಸಹೋದರ ಜಾತಿಗಳು ಕೂಡ ಅದಕ್ಕೆ ಮಾದಿಗ ದಂಡೋರ ಅಂತ ಕಟ್ಟಿಕೊಂಡು ಕರ್ನಾಟಕ ರಾಜ್ಯದಲ್ಲಿ ಕೂಡ ಅವರು ಪ್ರಭಾವಿತರಾಗಿ, ಮಂದಕೃಷ್ಣ ಮಾದಿಗರವ್ರನ್ನ ಪ್ರಭಾವಿತರಾಗಿ ಅವರು ಕೂಡ ಅಲ್ಲಿ ಹೋರಾಟಗಳು ಮಾಡಿ ನಮ್ಮದೇ ಜನಸಂಖ್ಯೆ ಜಾಸ್ತಿ ಇದೆ, ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ನಾವು ಮೀಸಲಾತಿ ಕೊಡಬೇಕು ಅಂತಕ್ಕಂಥ ಹೋರಾಟಗಳನ್ನು ಅವರು ಪ್ರಾರಂಭ ಮಾಡಿದರು. ಅದರಂತೆ ನಮ್ಮ ಛಲವಾದಿ ಸಮುದಾಯದವರು ಕೂಡ ನಾವು ಕೂಡ ಇಲ್ಲ, ನಾವು ಜಾಸ್ತಿ ಇದ್ದೀವಿ, ನಮ್ಮ ಸಮುದಾಯಕ್ಕೂ ಕೂಡ ಮೀಸಲಾತಿ ಜಾಸ್ತಿ ಕೊಡಬೇಕು ಅಂತಕ್ಕಂಥ ಒಂದು ಯಥೇಚ್ಛವಾದಂಥ ಕೂಗು ಬಂತು. ಅದರಂತೆ ನಮ್ಮ ಘನ ಸರ್ಕಾರ ಮತ್ತೆ ಒಂದು ಜಸ್ಟಿಸ್ ಒಂದು ಆಯೋಗದ ಅಧ್ಯಕ್ಷರನ್ನಾಗಿ ಮಾಡಿ ಇದನ್ನು ನೋಡಿ ಇದನ್ನು ಚರ್ಚೆ ಮಾಡಿ ಒಂದು ಇದು ಕೊಡಿ, ವರದಿ ಕೊಡಿ ಅಂತಕ್ಕಂಥ ವಿಚಾರದಲ್ಲಿ ನಾಗಮೋಹನ್ ದಾಸ್ ಅವರನ್ನ ಮಾಡಿ ಈಗ ನಾಗಮೋಹನ್ ದಾಸ್ ಅವರ ವರದಿನೂ ಕೊಟ್ಟಿದ್ದಾಯಿತು. ಅದು ನಮ್ಮ ನಮ್ಮ ಮುಖ್ಯ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಕೈ ಸೇರಿತು ವರದಿ. ಅದೇ ಮತ್ತೆ ಸಂಪುಟ ಸಭೆಯಲ್ಲಿ ಕ್ಯಾಬಿನೆಟ್ ಮೀಟಿಂಗಲ್ಲಿ ಚರ್ಚೆಗೆ ಬಂತು. ಕ್ಯಾಬಿನೆಟ್ ಮೀಟಿಂಗಲ್ಲಿ ಕೂಡ ಅವೈಜ್ಞಾನಿಕವಾಗಿ ಕೂಡಿದೆ, ಈ ಥರ ಆಗಿದೆ ಅಂತಕ್ಕಂಥ ಕೆಲವು ಸಚಿವರು ಅದನ್ನು ಪ್ರಸ್ತಾಪ ಮಾಡಿದ್ರಿಂದ ಮತ್ತೆ ಘನ ಸರ್ಕಾರ ಏನು ಮಾಡಿದೆ, ಈಗ ಮತ್ತೊಮ್ಮೆ ಈ ಏಪ್ರಿಲ್ ಆರರಿಂದ ರೀಸರ್ವೆ ಮಾಡ್ತಾರೆ. ಪ್ರತಿಯೊಂದು ಹಳ್ಳಿಗೆ ಬಂದು ಈ ಜಾತಿಗಳು ಪ್ರಬಲವಾದ ಎಸ್ ಸಿನಲ್ಲಿ ಪ್ರಬಲವಾದ ಜಾತಿಗಳು ಹೊಲೆಯ ಮತ್ತು ಮಾದಿಗ, ಇವರಿಗೆ ಮೀಸಲಾತಿಯಲ್ಲಿ ಅನ್ಯಾಯ ಆಗಬಾರ್ದು ಅಂತಕ್ಕಂಥ ಒಂದೇ ಒಂದು ಉದ್ದೇಶದಿಂದ ಸರ್ಕಾರ ಮತ್ತೆ ರೀಸರ್ವೆಗೆ ಕಳಿಸ್ಕೊಟ್ಟಿದೆ. ಈ ರೀಸರ್ವೆ ಅವರು ಬರ್ತಾರೆ, ಯಾರು ಮಿನಿಸ್ಟರ್ ಬರ್ತಾರೋ ಇಲ್ಲ ಯಾರು ರೆವಿನ್ಯೂ ಇಲಾಖೆಯವರು ಬರ್ತಾರೋ, ಯಾವ ಇಲಾಖೆಯವರು ಬರ್ತಾರೆ, ಪ್ರತಿ ಕಾಲೋನಿಗೆ ಪ್ರತಿ ಮನೆ ಹತ್ರನೂ ಬರ್ತಾರೆ. ಬಂದಾಗ ನಾವೇನು ಈಗ ಆದಿ ದ್ರಾವಿಡ, ಆದಿ ಕರ್ನಾಟಕ, ಛಲವಾದಿ ಮತ್ತೊಂದು ಮತ್ತೊಂದು ಏನೇ ಅಂತ ಗುರುತಿಸ್ಕೊಂಡಿದ್ದೀವೋ ಅದರ ಅಡಿಯಲ್ಲಿ ಪಕ್ಕದಲ್ಲಿ ಕಂಪಲ್ಸರಿಯಾಗಿ ನಾವು ಒಳೆಯರು, ಈಗ ಆದಿ ಕರ್ನಾಟಕ ಅಂದ್ರೆ ಕ್ಯಾಸ್ಟ್.
ಸರ್ಟಿಫಿಕೇಟ್ ಬಂದಿದ್ರು ಪಕ್ಕದಲ್ಲಿ ಹೊಲೆಯರು ಅಂತ ಬರೆಸ್ಬೇಕು. ಆದಿ ಕರ್ನಾಟಕ ಅಂತ ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟ್ ಇದುವರೆಗೂ ಬಂದಿದ್ರೆ ಅದರ ಪಕ್ಕದಲ್ಲಿ ಹೊಲೆಯರು ಅಂತ ಬರೆಸ್ಬೇಕು. ಇಲ್ಲ ನೀವು ಛಲವಾದಿಗಳು ಅಂತ ಮನೇಲಿ ನೀವೇನಾದರೂ ನಮೂದು ಮಾಡ್ಕೊಂಡಿದ್ರೆ, ನೀವು ಕ್ಯಾಸ್ಟ್ ಸರ್ಟಿಫಿಕೇಟ್ ಇದುವರೆಗೂ ಆ ಥರ ಬರ್ತಾ ಇದ್ರೆ ಅದ್ರ ಪಕ್ಕದಲ್ಲಿ ನಾವು ಕಡ್ಡಾಯವಾಗಿ ನೀವು ಹೊಲೆಯರು ಅಂತ ಬರ್ಸ ಬರೆಸ್ಬೇಕು. ಕಾರಣ ಏನಪ್ಪ ಅಂತಂದರೆ, ಸ್ಪಷ್ಟವಾದಂಥ ನಿಖರವಾದಂಥ ನಮಗೆ ಅಂಕಿಅಂಶ ಗೊತ್ತಿಲ್ಲ ಅಂತಂದರೆ ನಾಳೆ ನಮ್ಗೆ ಬರ್ತಕ್ಕಂಥ ಜನ್ರೇಷನ್ಗೆ ಅನ್ಯಾಯ ಆಗುತ್ತೆ. ಯಾವ ನಮ್ಮ ಸಹೋದರ ಜಾತಿಗೂ ಅನ್ಯಾಯ ಆಗೋದು ಬೇಡ, ನಮಗೂ ಅನ್ಯಾಯ ಆಗೋದು ಬೇಡ. ಈಗ ಇದು ಇದುವರೆಗೂ ಅವಿಭಕ್ತ ಕುಟುಂಬದಲ್ಲಿ ಬದುಕ್ತಾ ಇದ್ವಿ. ನಮ್ಮ ಸಹೋದರ ಜಾತಿ ನಾವು ಕೂಡ ಅವಿಭಕ್ತ ಕುಟುಂಬದಲ್ಲಿ ಬದುಕ್ತಾ ಇದ್ವಿ. ಒಂದು ತಂದೆಗೆ ನಾಲ್ಕು ಜನ ಮಕ್ಕಳಿರ್ತಾರಪ್ಪ, ಒಂದು ಸುಮಾರು ಒಂದು ನೂರು ವರ್ಷಗಳ ಕಾಲ ಒಂದೇ ರೀ ಅವಿಭಕ್ತ ಕುಟುಂಬದಲ್ಲಿ ಬದುಕ್ತಾರೆ. ಅನಿವಾರ್ಯ ಅವ್ರು ಬೇರೆ ಹೋಗ್ಬೇಕಾದಾಗ ತಂದೆಗೆ ಏನಿದೆ, ಎಷ್ಟು ಆಸ್ತಿ ಇದೆ, ಅದು ಸಮಪಾಲ ಆಗ್ಬೇಕಲ್ಲ, ಸಮಪಾಲ ಆಗ್ಬೇಕಲ್ಲ. ಅದು ಆಗ್ಬೇಕಂತಂದ್ರೆ ನಮಗೆ ಈ ಅಂಕಿಅಂಶ ಗೊತ್ತಾಗಬೇಕಲ್ಲ. ಅದರಿಂದ ತಾವು ದಯವಿಟ್ಟು ಏನು ನಾವು ಮುಖಂಡರು ಇಲ್ಲಿ ನಮ್ಮ ಎಲ್ಲ ಛಲವಾದಿ ಮುಖಂಡರು ಬಂದಿದ್ದಾರೆ, ಹೊಲೆಯರ ಜಾತಿಯವರೆಲ್ಲ ಮುಖಂಡರು ಬಂದಿದ್ದಾರೆ, ತಾವೆಲ್ಲರೂ ಕೂಡ ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ, ನಿಮ್ಮ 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 ಕೇರಿಗಳಲ್ಲಿ ನೀವು ಏನು ಜಾತಿಗಳು ಇದುವರೆಗೂ ನಮೂದಿಸ್ಕೊಂಡಿದ್ದೀರೋ ಅದರ ಪಕ್ಕದಲ್ಲಿ ನೀವು ಹೊಲೆಯರು ಹೊಳೆಯ ಅಂತ ನಮೂದು ಮಾಡಿದರೆ ನಮಗೆ ಸ್ಪಷ್ಟವಾದಂಥ ನ್ಯಾಯ ಸಿಗುತ್ತೆ, ಸಿಗೇ ಸಿಗುತ್ತೆ ಅಂತಕ್ಕಂಥ ಭಾವನೆಯಿಂದ ನಿಮ್ಮೆಲ್ಲರಿಗೂ ಇದು ಮನವರಿಕೆ ಮಾಡಿಕೊಡ್ಬೇಕು ಅಂತಕ್ಕಂಥ ಒಂದೇ ಒಂದು ಏಕೈಕ ಉದ್ದೇಶದಿಂದ ಪತ್ರಿಕಾಗೋಷ್ಠಿಯನ್ನು ಕರೆದಿರೋದಷ್ಟೇ. ಇದರಲ್ಲಿ ಯಾರೂ ಖಂಡಿತ ಭಾವಿಸಬಾರ್ದು. ಇದು ಮುಂದುವರಿತಾ ನಮ್ಮ ಮಂಜುನಾಥ್ ಅವರಾಗಲಿ ಇಲ್ಲ ನಮ್ಮ ಗಣೇಶ್ ಅವರಾಗಲಿ ಇದೇ ವಿಷಯ ವಿಷಯವನ್ನು ಮುಂದೆ ಮಾತಾಡ್ತಾರೆ.
ಅನ್ನೋದು ಆ ವಿಷಯದ ಕುರಿತು ನಾವು ಮಾತಾಡ್ತಾ ಇದ್ದೇವೆ. ಹಾಗೆ ಈ ರಾಜ್ಯಕ್ಕೆಲ್ಲನೂ ಒಂದು ಸಂದೇಶವನ್ನು ಕೊಡ್ತಾ ಇದ್ದೇವೆ. ಯಾಕೆಂತಂದರೆ ಬಾಬಾ ಸಾಹೇಬರು ನೈನ್ಟೀನ್ ತರ್ಟಿ ನೈನಲ್ಲಿ ಸಂವಿಧಾನ ಬರೀತಕ್ಕಂಥ ಸಮಯದಲ್ಲಿ ಅವರು ಪ್ರತ್ಯೇಕವಾಗಿ ಪರಿಶಿಷ್ಟ ಜಾತಿಯ ಆಶಯ ಆದರ್ಶಗಳನ್ನು ಒಳಗೊಂಡು ವರ್ಗೀಕರಣ ಆಗಬೇಕು, ಪ್ರತ್ಯೇಕವಾದ ರಾಜ್ಯಗಳನ್ನು ಕೊಡಬೇಕಂತ ಅವರು ದುಂಡು ಮೇಜಿನ ಪರಿಷತ್ನಲ್ಲಿ ಮಂಡಿಸಿದ್ರು. ಆದರೆ ಅಂಬೇಡ್ಕರ್ ಆಶಯ ಏನಿತ್ತೋ ಇವತ್ತು ಅದು ಒದಗಿ ಬಂದಿದೆ. ಒಳ ಮೀಸಲಾತಿ ವರ್ಗೀಕರಣ ಆಗಲೇಬೇಕು, ಆಗಬೇಕು, ನಮ್ಮೆಲ್ಲರ ಆಶಯ. ಸೊ ಇವತ್ತು ಏನು ಒಳ ಮೀಸಲಾತಿ ಆಗಬೇಕಂತ ಸುಪ್ರೀಂ ಕೋರ್ಟ್ ಆದೇಶ ಆಗಿದೆಯೋ ಹಾಗೆ ಘನ ಸರ್ಕಾರಗಳು ಇವತ್ತು ನಾವು ಯಾಕಂದ್ರೆ ಶೋಷಿತ ಸಮುದಾಯದವ್ರಿಗೆ ನ್ಯಾಯ ಸಿಗಬೇಕು, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಸಬಲೀಕರಣ ಆಗಬೇಕು ಆಗ್ಬೇಕನ್ನೋ ಒಂದು ಉದ್ದೇಶದಿಂದ ಇವತ್ತು ಏನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಇವತ್ತು ಸಮೀಕ್ಷೆ, ಒಳ ಮೀಸಲಾತಿ ಸಮೀಕ್ಷೆ ಆಗಬೇಕನ್ನೋದು ಒಂದು ಗಟ್ಟಿ ನಿರ್ಧಾರವನ್ನು ತೆಗೆದುಕೊಂಡಿದೆ.
ಆ ಆ ನಿರ್ಧಾರದಲ್ಲಿ ಅನೇಕ ಕಾಂತರಾಜ್ ವರದಿ, ನಾಗಮೋಹನ್ ದಾಸ್ ವರದಿ ಎಲ್ಲ ಕೊಟ್ಟಿದ್ರು ಸ್ವಲ್ಪ ಏರ್ಪೇರು ಆಗ್ತಾ ಇರೋದನ್ನ, ಯಾಕಂದ್ರೆ ಹೇಗೆ ಏಡಿನಲ್ಲಿ ಈಗ ನಮ್ಮ ನಡಂಪಾಲ್ ಶ್ರೀನಿವಾಸಣ್ಣವರು ಹೇಳ್ತಾ ಇದ್ರು, ಅದನ್ನು ನಾನು ಹೇಳ ಮುಂದುವರ್ಸಿದ್ದೆ ಬೇಡ. ಅದು ನಮ್ಮಲ್ಲಿ ಗೊಂದಲವಾಗಿ ನಿರ್ಮಾಣ ಆಗಿತ್ತು. ನಾವು ಸಹ ನಮ್ಮ ಸಂಘಟನೆಯಿಂದ ಕರ್ನಾಟಕ ಛಲವಾದಿ ಮಹಾಸಭಾ ಮತ್ತು ಹಲವಾರು ಬಾರಿ ನಾವು ಮನವಿಗಳನ್ನು ಕೊಟ್ಟಿದ್ದೇವೆ. ಏಕೆ ಏಡಿ ಒಂದೊಂದು ಭಾಗದಲ್ಲಿ ನಾವೇನು ಇವತ್ತು ಪರಿಶಿಷ್ಟ ಜಾತಿ ಮಾದಿಗ ಮತ್ತು ಹೊಲೆ ಸಮುದಾಯ ಇದೆಯೋ ಅವರನ್ನು ಏಕೆ ಅಂತಾರೆ, ನಮ್ಮನ್ನು ಏಕೆ ಅಂತಾರೆ, ಅವರನ್ನು ಏಡಿ ಅಂತಾರೆ, ನಮ್ಮನ್ನು ಏಡಿ ಅಂತಾರೆ. ಇದು ಗೊಂದಲವಾದಂತಹ ವಾತಾವರಣ ಸೃಷ್ಟಿಯಾಗಿತ್ತು. ಇದಕ್ಕೆ ತೆರೆ ಹಾಕಬೇಕಂತ ಇವತ್ತು ಜಸ್ಟಿಸ್ ನಾಗಮೋಹನ್ ದಾಸ್ ಅವರಿಗೆ ಸರ್ಕಾರ ಒಂದು ವಿಶೇಷವಾದಂಥ ಸ್ಥಾನಮಾನವನ್ನು ಕೊಟ್ಟು ಇದು ಶೈಕ್ಷಣಿಕ ಸಮೀಕ್ಷೆ ಮಾಡಿ ವರದಿಯನ್ನ ಕೊಡಬೇಕಂತ ಘನ ಸರ್ಕಾರ ಹೇಳಿದೆ. ಅದಕ್ಕೆ ನಾಗಮೋಹನ್ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ನಮ್ಮ ದಲಿತ ಮುಖಂಡರನ್ನೆಲ್ಲ ಸೇರಿ ಸೇರಿಸಿ ತಮ್ಮ ಅಹವಾಲುಗಳನ್ನ ಈಗಾಗಲೇ ಇಪ್ಪತ್ತೆಂಟನೇ ತಾರೀಕು ಅವರು ಸ್ವೀಕಾರ ಮಾಡಿದ್ದಾರೆ. ಅದೇ ರೀತಿಯಾಗಿ ಇದನ್ನ ಶೈಕ್ಷಣಿಕ ಸಮೀಕ್ಷೆ ಆಗ್ಬೇಕಂತ ನಲವತ್ತು ದಿವಸಗಳ ಕಾಲ ಅವರು ಗಡುವನ್ನು ಕೇಳಿದ್ದಾರೆ. ಈಗ ಜರೂರಾಗಿ ನಡೀತದೆ. ಇವತ್ತು ನಾನು ನಮ್ಮ ಸಮುದಾಯ ಮುಖಂಡರಲ್ಲಿ ಮತ್ತೆ ಮಾಧ್ಯಮ ಮಿತ್ರರಲ್ಲಿ ಹೇಳೋದಿಷ್ಟೇ, ಇದನ್ನ ಒಳ್ಳೆಯ ಸಂದೇಶವನ್ನು ತಾವು ದೇಶಾದ್ಯಂತ, ರಾಜ್ಯಾದ್ಯಂತ, ಹಳ್ಳಿಯಾದ್ಯಂತ, ಗ್ರಾಮಗಳಾದ್ಯಂತ ಮುಟ್ಟುವಂತ ಸಂದೇಶವನ್ನು ತಾವು ಕೊಡಬೇಕಂತ ವಿಶೇಷವಾಗಿ ತಮ್ಮಲ್ಲಿ ಮನವಿ ಮಾಡ್ತೀನಿ. ಅದೇ ರೀತಿಯಾಗಿ ಏನು ನಮ್ಮ ನನ್ನ ಬಂಧುಗಳಿದ್ದಾರೆ, ಆ ಬಂಧುಗಳು ಆ ಊರಿನಲ್ಲೇ ಊರಿನಲ್ಲೇ ಅವರು ಮುಂದಾಳತ್ವವನ್ನು ವಹಿಸಿಕೊಂಡು ಪ್ರತಿ ಮನೆ ಮನೆಗೆ ಸಮೀಕ್ಷೆ ಮಾಡತಕ್ಕಂತಹ ಜವಾಬ್ದಾರಿಯನ್ನು ಒಪ್ಕೊಳ್ಬೇಕು. ಹಾಗೆಯೇ ಯಾಕಂದ್ರೆ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಶೈಕ್ಷಣಿಕವಾಗಿರ್ಬೋದು, ರಾಜಕೀಯವಾಗಿರ್ಬೋದು, ಉದ್ಯೋಗಕ್ಕಾಗಿ ಇದು ಬಹಳ ಪವಿತ್ರವಾದಂತಹ ಸಮೀಕ್ಷೆ. ಇದನ್ನ ಮಾಡಲೇಬೇಕು, ಮಾಡಿಸಲೇಬೇಕು. ತಮ್ಮೆಲ್ಲರಲ್ಲಿ ನಾನು ಮನವಿ ಮಾಡ್ತೇನೆ. ಇದಕ್ಕೆ ತಾವೆಲ್ಲರೂ ಒಕ್ಕರಣಿಂದ ಯಾವುದೇ ರೀತಿಯಾದಂಥ ನಮ್ಮಲ್ಲಿ ಭಿನ್ನತೆ ಬೇಡ. ಹಾಗೆಯೇ ನಮ್ಮ ನಮ್ಮ ಮಿತ್ರ ಅವರಲ್ಲಿ ಮನವಿ ಮಾಡೋದ್ರಿಂದ ಮಾತೃ ಸಮುದಾಯ ಮಿತ್ರರಲ್ಲಿ ಏನು ಇದೆಯೋ ನಾವು ಸಮ ಸಮವಾಗಿ ನಾವು ಇದುವರೆಗೂ ಬಂದಿದ್ದೇವೆ. ನಮ್ಮಲ್ಲಿ ಯಾವುದೇ ಭಿನ್ನತೆ ಇಲ್ಲ, ಮೇಲು ಕೀಳು ಅನ್ನೋದಿಲ್ಲ. ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಜಾಸ್ತಿ ಆದ್ರೆ ಏನೂ ಆಗಲ್ಲ, ಇಲ್ಲ ನಮಗಾಗ್ಬೋದು, ನಿಮಗಾಗ್ಬೋದು. ಇದರಲ್ಲಿ ನಮ್ಮಲ್ಲಿ ಯಾವುದೇ ರೀತಿಯಾದ ಗೊಂದಲ ಬೇಡ. ಯಾರು ಬಂದು ಅದನ್ನು ಅನ್ಯಥವಾ ಅನ್ಯೋನ್ಯವಾಗಿ ನಾವು ಸ್ವೀಕರಿಸೋಣ. ನಾವು ಯಾವುದೇ ರೀತಿಯ ಗಂಟೆ ತಕರಾರಲ್ಲಿ ಯಾರು ಆಸ್ಪದ ಕೊಡೋದು ಬೇಡ. ಇದನ್ನ ನಾನು ಇವತ್ತು ನಮ್ಮ ಮಾಧ್ಯಮ ಮಿತ್ರರಲ್ಲಿ ಈ ಸಂದೇಶವನ್ನು ಕೊಡ್ತಾ ಇದ್ದೇನೆ. ಹಾಗೆಯೇ ಇವತ್ತು ಏನಿದಾರೋ ನಮ್ಮ ಪ್ರತಿ ತಾಲೂಕು, ಹೋಬಳಿ ಮಟ್ಟ, ರಾಜ್ಯ ಮಟ್ಟದಲ್ಲಿ ನಮ್ಮ ನಾಯಕರಿದ್ದಾರೋ, ವಿಶೇಷವಾಗಿ ಅವರು ಒಂದು ತಾಲೂಕು ಮಟ್ಟದಲ್ಲಿ ಪ್ರೆಸ್ ಮೀಟ್ ಮಾಡುವ ಮುಖಾಂತರ ನಮ್ಮ ಜನರಿಗೆ ಅವೇರ್ನೆಸ್ ಮೂಡಿಸುವ ಮುಖಾಂತರ ಪ್ರೆಸ್ ಮೀಟ್ ಕರೆಯೋದಕ್ಕೆ ನಾವು ಈಗಾಗಲೇ ನಾವು ಸಂದೇಶಗಳನ್ನು ಕೊಟ್ಟಿದ್ದೇವೆ. ಅವರು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗ ಹನ್ನೆರಡನೇ ತಾರೀಕು ಒಳಗಾಗಿ ಯಾವ ರೀತಿ ಆ ತಾಲೂಕುಗಳಲ್ಲಿ ನಾವು ನಮ್ಮ ಮುಖಂಡರಿಗೆ ನಾವು ಸಭೆಯನ್ನು ಕರೆದು ಅದು ಸಮೀಕ್ಷೆ ಮಾಡೋಕ್ಕೆ ಈಗ ಆರನೇ ತಾರೀಕು ಏನು ದಿನಾಂಕ ನಿಗದಿ ಮಾಡಿದ್ರೆ ಇಲ್ಲಿಂದ ನಲವತ್ತು ಹತ್ತೊಂಬತ್ತು ದಿವಸಗಳು ಕಾಲ ನಿರಂತರ ಮಾಡ್ತಾರೆ. ಅದನ್ನು ನಾವು ಕಡ್ಡಾಯವಾಗಿ ನಾವೇ ಮುಂದಾಳತ್ವ ತಗೊಂಡು ಅದನ್ನ ಸಮೀಕ್ಷೆ ಮಾಡಲಿಕ್ಕೆ ನಾವು ಪ್ರೋತ್ಸಾಹವನ್ನು ಕೊಡ್ತಾ ಕೊಡಬೇಕಂತ ತಮ್ಮೆಲ್ಲ ಮುಖಂಡರಲ್ಲಿ ಮನವಿ ಮಾಡ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ನಿನ್ನೆ ಸಿಕ್ಕಿದ್ದು, ನಿಮ್ಗೆಲ್ಲ ಫೋನ್ ಮಾಡಿದ್ದು ನಾನು. ಅದೇ ಏನೋ ಇದು.